ಶ್ರೀ ಕೈವಾರ ಯೋಗಿ ನಾರಾಯಣ ಹಳೆ ವಿದ್ಯಾರ್ಥಿಗಳ ಸೇವಾ ಟ್ರಸ್ಟ್ ವತಿಯಿಂದ ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ ವಿತರಣಾ ಕಾರ್ಯಕ್ರಮವನ್ನು Chintamani ತಾಲೂಕಿನ ಕೈವಾರ ಶ್ರೀ ಯೋಗಿ ನಾರಾಯಣ ಯತೀಂದ್ರರ ಮಠದಲ್ಲಿ ಆಯೋಜಿಸಲಾಗಿದ್ದು, ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ವಿದ್ಯಾರ್ಥಿಗಳು ಪಾಲಕರನ್ನ ಗೌರವಪೂರ್ವಕವಾಗಿ ನೋಡಿಕೊಳ್ಳಬೇಕು, ಸಾಧನೆ ಮಾಡುವ ಗುರಿ ಹೊಂದಬೇಕು ಎಂದು ಹೇಳಿದ್ದಾರೆ. ಧರ್ಮಾಧಿಕಾರಿಗಳಾದ ಡಾಕ್ಟರ್ ಜಯರಾಮ ಅವರು ಮಾತನಾಡಿ, ವಿದ್ಯೆ ಆರಂಭವಾಗಿದ್ದು ಭಾರತದಿಂದ, ವಿದ್ಯಾರ್ಥಿಗಳ ಜೀವ ಮೆಟ್ಟಿಲು ಇದ್ದ ಹಾಗೆ ವಿದ್ಯೆ ಕಲಿಯುವ ಮೂಲಕ ಈ ಮೆಟ್ಟಿಲುಗಳನ್ನ ಏರಿ ಉನ್ನತ ಸಾಧನೆ ಮಾಡಬೇಕು ಅಂದಾಗ ಮಾತ್ರ ಮುಂದಿನ ಜೀವನ ಸುಖಮಯವಾಗಲು ಸಾಧ್ಯ ಎಂದು ಕಿವಿಮಾತು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಶ್ರೀ ಕೈವಾರ ಯೋಗಿ ನಾರಾಯಣ ಹಳೆ ವಿದ್ಯಾರ್ಥಿಗಳ ಸೇವಾ ಟ್ರಸ್ಟ್ ಅಧ್ಯಕ್ಷರಾದಂತಹ ಎ ಗಂಗಾಧರ, ವಕೀಲರಾದ ನರಸಿಂಹಪ್ಪ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಿದ್ಯಾಸಂಸ್ಥೆಯ ಅಧ್ಯಕ್ಷರಾದ ರೋಜಮ್ಮ, ಗೌರವಾಧ್ಯಕ್ಷರಾದ ಬಿ ಚಂದ್ರಪ್ಪ, ಉಪಾಧ್ಯಕ್ಷರಾದಂತಹ Guttahalli GCP Shivu, H Ravikumar, TS Chiranjeevi, KV Ramalakshmana, H Lokesh ಸೇರಿದಂತೆ ಮತ್ತಿತರರು ಭಾಗವಹಿಸಿದರು. ವರದಿ ಗಿರೀಶ್, Nandi TV, Chintamani.
ಏನು ಮಾತಾಡಬೇಕಪ್ಪ ಅಂತಿದ್ದೆ. ಅವರು ಸ್ವಾತಂತ್ರ್ಯದಿಂದ ಶುರು ಮಾಡಿದ್ರು. ಅರೆ ಏನಪ್ಪ ಇದು, ಭಾರಿ ಒಳ್ಳೆಯ ಸಮಯದಲ್ಲಿ ಇಂಥ ಒಂದು ಸ್ವಾತಂತ್ರ್ಯ ದಿನ ಅದ್ರ ಬಗ್ಗೆ ಚಿಂತನೆ ಮಾಡ್ತಾ ಇದ್ದಾರಲ್ಲ, ನನಗೂ ಒಂದು ಪ್ರೋತ್ಸಾಹ, ಒಂದು ಮನಸ್ಸಲ್ಲಿ ಒಂದು ಚಿಂತನೆ ಬಂತು. ಚಿಂತನೆ ಏನು ಅಂದರೆ, ಇವತ್ತೆಲ್ಲ ನೀವೆಲ್ಲ ವಿದ್ಯಾರ್ಥಿಗಳಿದ್ದಾರೆ. ಇಡೀ ಭಾರತ ದೇಶದಲ್ಲಿ 75 ವರ್ಷಗಳಾಯಿತು ಸ್ವಾತಂತ್ರ್ಯ ಬಂದು. ಎಲ್ಲಿ ನೋಡು ಈ ಪ್ರೋತ್ಸಾಹವೇ, ಎಲ್ಲ ನಮ್ಮ ಮಕ್ಕಳು ಚೆನ್ನಾಗಿ ಓದಬೇಕು, ಮುಂದೆ ಹೋಗಬೇಕು ಅಂತಕ್ಕಂಥ ಒಂದು ಎಲ್ಲರ ಒಂದು ಆ ಪ್ರೋತ್ಸಾಹ ಕೊಡಬೇಕು, ನಮ್ಮನ್ನು ಬೆಳೆಸಬೇಕು, ನಮ್ಮ ಸಂಪತ್ತನ್ನು ನಮ್ಮ ದೇಶದಲ್ಲಿ ಬೆಳೆಸಬೇಕು, ನಾವು ಶ್ರೀಮಂತರಾಗಬೇಕು, ಎಲ್ಲರಿಗೂ ಸಹಾಯ ಮಾಡಬೇಕು ಅಂತಕ್ಕಂಥ ಒಂದು ಈ ಭಾರತ ದೇಶ. ಎಲ್ಲರಿಗೂ ಸಹಾಯ ಮಾಡಬೇಕು, ಎಲ್ಲ ದೇಶದಲ್ಲೂ ಸಹಾಯ ಮಾಡಬೇಕು, ಎಲ್ಲ ಮಾನವನೂ ಸಹಾಯ ಮಾಡಬೇಕು ಅಂತ ಒಂದು ಆ ಒಂದು ನಮ್ಮಲ್ಲಿರ್ತಕ್ಕಂಥ ಒಂದು ಸಂಸ್ಕೃತಿ. ಇವತ್ತು ಎಲ್ಲರೂ ಇದಕ್ಕೆ ಸಹಾಯ ಮಾಡ್ತಿದ್ದಾರೆ. ನಾವು ಸ್ವಲ್ಪ 75 ವರ್ಷಗಳ ಹಿಂದೆ ನಾವು ನೋಡಿದಾಗ ಎಷ್ಟು ನಮ್ಮ ಜನಸಂಖ್ಯೆ ಇತ್ತೋ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಎಷ್ಟಪ್ಪ ಇದ್ರು ಅಂದರೆ 1 ಕೋಟಿ ಜನ ಇದ್ರು. ಯಾರು ವಿದ್ಯಾರ್ಥಿ SSLCಯಿಂದ ಬಂದು ಮತ್ತು ಕಾಲೇಜುವರೆಗೂ ಹೋಗುವಂತ ಎಲ್ಲರೂ ಸೇರಿ 1 ಲಕ್ಷ 1 ಕೋಟಿ ಜನ ಇತ್ತು 75 ವರ್ಷ ಹಿಂದೆ. ತದನಂತರ 50 ವರ್ಷಗಳ ಆದ ಮೇಲೆ 12 ಕೋಟಿ ಜನ ನಮ್ಮಲ್ಲಿ ಎಲ್ಲರೂ ವಿದ್ಯಾಭ್ಯಾಸವನ್ನು ಪಡೆದು ಮತ್ತು ಹೈಯರ್ ಎಜುಕೇಷನ್ನಲ್ಲಿ ಅವರು ಕಾಲೇಜು ಎಲ್ಲ ಕಡೆಯೂ ಹೋಗಿ ಅವರು ವಿದ್ಯಾವಂತರಾಗಿರ್ತಕ್ಕಂಥ ಒಂದು ಇದರಲ್ಲಿ 11ರಿಂದ 12 ಕೋಟಿ ಜನಸಂಖ್ಯೆ ಆಯಿತು, ಬೆಳವಣಿಗೆ ಆಯಿತು. ಇನ್ನು 25 ವರ್ಷದಲ್ಲಿ ಅಂದರೆ 25, ಇವತ್ತು 24, 25ರಲ್ಲಿ ಇವತ್ತು 22 ಕೋಟಿ ಜನ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ನಮ್ಮ ವಿದ್ಯೆಯನ್ನು ಪಡೀತಾ ಇದ್ದಾರೆ. ನಮ್ಮ ಇನ್ನು ಮುಂದೆ 25 ವರ್ಷದಲ್ಲಿ 40 ಕೋಟಿ ಜನ ಆಗ್ತಾರೆ ಅಂತಕ್ಕಂಥದ್ದು ಒಂದು ಇವರು ನಮ್ಮೆಲ್ಲ ನಮ್ಮ ಏನು ಸರ್ಕಾರದವರು ಮತ್ತು ಎಲ್ಲರೂ ಕೂಡ ಇಷ್ಟು ಜನ ನಮ್ಮಲ್ಲಿ ಎಲ್ಲ ವಿದ್ಯಾರ್ಥಿಗಳು ಕೂಡ ಇಂಥ ಇಷ್ಟು ಜನ ನಮ್ಮಲ್ಲಿ ವಿದ್ಯಾರ್ಥಿಗಳು ಆಗ್ತಾರೆ, ಅವರು ವಿದ್ಯೆಯನ್ನು ಪಡುವಂಥವ್ರು ಆಗ್ತಾರೆ. ಅಂದರೆ ಇಡೀ ನಮ್ಮ ಜಗತ್ತಿನಲ್ಲಿ ಎಲ್ಲಪ್ಪ ಇದೆ ಇಂಥ 40 ಕೋಟಿ ಆಗಲಿ 25 ಕೋಟಿ ಜನಸಂಖ್ಯೆ ವಿದ್ಯಾಭ್ಯಾಸವನ್ನು ಕೊಡುವಂಥ ಜನಸಂಖ್ಯೆ ಇಡೀ ಪ್ರಪಂಚದಲ್ಲಿ ನೋಡಿದ್ರೆ ಭಾರತ ದೇಶ ಒಂದೇ. ಇನ್ನು ಎಲ್ಲಿ.